ವೀಕ್ಷಕರ, ದಿನಾಂಕ ನಾಲ್ಕು ಎಂಟು ಎರಡ್ ಸಾವಿರದ ಇಪ್ಪತ್ತೈದರಂದು ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಸಮೀಪ ಇರುವ ಓಬಯ್ಯನಹಟ್ಟಿ ಗ್ರಾಮದಲ್ಲಿ ಉನ್ನತೀಕರಿಸಿದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಒಂದನೇ ತರಗತಿ ಆಂಗ್ಲ ಮಾಧ್ಯಮ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಅರ್ಥಪೂರ್ಣವಾಗಿ ನಡೆಯಿತು. ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆ ಎಸ್ ಸುರೇಶ್ ರವರು ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ನಮ್ಮ ತಾಲೂಕಿನಲ್ಲಿ ಹದಿನಾರು ಆಂಗ್ಲ ಮಾಧ್ಯಮ ಶಾಲೆಗಳಿದ್ದು ಈ ದಿನದಿಂದ ಆಂಗ್ಲ ಮಾಧ್ಯಮವನ್ನು ಅಂಗೀಕರಿಸಿದೆ. ಇಲ್ಲಿನ ಗ್ರಾಮೀಣ ಪ್ರದೇಶದ ಬಡ ಮಕ್ಕಳಿಗೆ ಮತ್ತು ಸರ್ಕಾರಿ ಶಾಲೆ ಉಳಿವಿಗಾಗಿ ಸರ್ಕಾರ ಮಹತ್ವದ ಯೋಜನೆಯನ್ನು ಜಾರಿಗೆ ತಂದಿದೆ. ಖಾಸಗಿ ಶಾಲೆಯ ಮಕ್ಕಳಂತೆ ಸರ್ಕಾರಿ ಶಾಲೆಯ ಮಕ್ಕಳು ಕೂಡ ಇಂಗ್ಲಿಷ್ ಕಲಿಯಲು ಸರ್ಕಾರ ಈ ಯೋಜನೆಯನ್ನು ಜಾರಿಗೆ ತಂದಿದೆ. ಪ್ರತಿಯೊಬ್ಬರು ಈ ಯೋಜನೆ ಸದುಪಯೋಗ ಪಡೆದುಕೊಂಡು ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪ್ರೇರಣೆಯಾಗಬೇಕು. ಸ್ಥಳೀಯ ಶಾಸಕರಾದ ಎನ್ ವೈ ಗೋಪಾಲಕೃಷ್ಣರವರು ಶಿಕ್ಷಣದ ಬಗ್ಗೆ ಕಾಳಜಿ ಇರುವುದರಿಂದ ನಾಯಕನಹಟ್ಟಿ ಮತ್ತು ತಳಕು ಹೋಬಳಿಯ ಅತಿ ಹಿಂದುಳಿದ ಬಡ ಕುಟುಂಬಗಳ ವಿದ್ಯಾರ್ಥಿಗಳಿಗೆ ಕಲಿಕೆ ಬಹಳ ಮುಖ್ಯ ಎಂದು ನಮಗೆ ಮಾರ್ಗದರ್ಶನ ನೀಡಿದ್ದಾರೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಕೆಎಸ್ ಸುರೇಶ್ ರವರು ಕಾರ್ಯಕ್ರಮದಲ್ಲಿ ತಿಳಿಸಿದರು. ತಿಮ್ಮಪ್ಪಯ್ಯನಹಳ್ಳಿ ಗ್ರಾಮ ಪಂಚಾಯತಿ ಹಾಲಿ ಸದಸ್ಯ ಮಾಜಿ ಅಧ್ಯಕ್ಷ ಬಂಡೆ ಕಪಿಲೆ ಓಬಣ್ಣ ಮಾತನಾಡಿ, ಗ್ರಾಮೀಣ ಪ್ರದೇಶದ ಬಡ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಇಂಗ್ಲಿಷ್ ಬಹಳ ಮುಖ್ಯ ಆದುದರಿಂದ ಗ್ರಾಮದ ಪೋಷಕರು ತಮ್ಮ ಮಕ್ಕಳಿಗೆ ಕನ್ನಡ ಭಾಷೆಯ ಜೊತೆಯಲ್ಲಿ ಇಂಗ್ಲಿಷ್ ಭಾಷೆಗೆ ಹೆಚ್ಚಿನ ಆದ್ಯತೆ ನೀಡುವಂತೆ ಸೂಚಿಸಿದರು. ವಿದ್ಯೆಯ ಮುಂದೆ ಪ್ರಪಂಚದಲ್ಲಿ ಯಾವುದೂ ಇಲ್ಲ ಆದುದರಿಂದ ಪೋಷಕರು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಿಸಿ ಮತ್ತು ಖಾಸಗಿ ಶಾಲೆಗಿಂತ ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉದ್ಯೋಗದಲ್ಲಿದ್ದಾರೆ. ಪೋಷಕರು ಮಕ್ಕಳಿಗಾಗಿ ಆಸ್ತಿ ಮಾಡಬೇಡಿ, ಮಕ್ಕಳನ್ನೇ ಆಸ್ತಿಯನ್ನಾಗಿ ಮಾಡಿ ಎಂದು ಗ್ರಾಮ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಡಿಎಚ್ ಪರಮೇಶ್ವರಪ್ಪರವರು ಸಲಹೆ ನೀಡಿದರು. ಕನ್ನಡ ಮತ್ತು ಇಂಗ್ಲಿಷ್ ಮಾಧ್ಯಮ ವ್ಯಾಸಂಗ ಒಂದೇ, ಆದರೆ ಆಂಗ್ಲ ಮಾಧ್ಯಮದಿಂದ ತಾಂತ್ರಿಕ ಜ್ಞಾನ ಮುಂದುವರೆದಿದೆ. ವಿದ್ಯಾರ್ಥಿಗಳಿಗೆ ಉನ್ನತ ಮಟ್ಟದ ವಿದ್ಯಾಭ್ಯಾಸಕ್ಕಾಗಿ ಆಂಗ್ಲ ಭಾಷೆ ಅತ್ಯವಶ್ಯಕತೆ ಇರುವುದರಿಂದ ಘನ ಸರ್ಕಾರದ ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪರವರು ರಾಜ್ಯದಲ್ಲಿ ಇನ್ನೂರ ಹದಿನೈದು ಶಾಲೆಗಳಿಗೆ ಆಂಗ್ಲ ಮಾಧ್ಯಮಕ್ಕೆ ಅನುಮೋದನೆ ನೀಡಿದ್ದಾರೆ. ಚಳ್ಳಕೆರೆ ತಾಲೂಕಿನಲ್ಲಿ ನಮ್ಮೂರು ಶಾಲೆಗೆ ಆಂಗ್ಲ ಮಾಧ್ಯಮ ಸಿಕ್ಕಿರುವುದು ಸಂತಸ ತಂದಿದೆ. ಖಾಸಗಿ ಶಾಲೆಗಳಿಗೆ ದಾಖಲೆ ಮಾಡದೆ ಸರ್ಕಾರಿ ಶಾಲೆಗೆ ಮಕ್ಕಳನ್ನು ಸೇರಿಸಿ ಎಂದು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಓ ಸೋಮಶೇಖರಪ್ಪ ತಿಳಿಸಿದರು. ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಲು ಶ್ರೀಮಂತರು ಮಾತ್ರ ಮನಸ್ಸು ಮಾಡುತ್ತಿದ್ದರು. ಆದರೆ ಸರ್ಕಾರ ಇದನ್ನು ಗಂಭೀರವಾಗಿ ಆಲೋಚನೆ ಮಾಡಿ ಬಡ ಮಕ್ಕಳು ಕೂಡ ಆಂಗ್ಲ ಮಾಧ್ಯಮದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು ಎಂದು ನಿರ್ಧಾರ ಕೈಗೊಂಡಿರುವುದು ಶ್ಲಾಘನೀಯ.
ಸರ್ಕಾರಿ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಉನ್ನತ ಹುದ್ದೆಗೆ ಹೋಗಿ ಬಡತನದಿಂದ ಹೊರಗೆ ಬರಬೇಕು ಎಂದು ಚಿತ್ರದುರ್ಗ ಕೆಇಬಿ ಇಂಜಿನಿಯರ್ ಸಹಾಯಕ ಅಭಿಯಂತ ಬಿ ಹರೀಶ್ ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ತಿಮ್ಮಪ್ಪನಹಳ್ಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷೆ ಶ್ರೀಮತಿ ಶೈಲ ಮಂಜಣ್ಣ, ಗ್ರಾಮ ಪಂಚಾಯತಿ ಸದಸ್ಯರಾದ ಶ್ರೀಮತಿ ಗೀತಮ್ಮ ಸಿ ಕುಮಾರ್, ಶ್ರೀಮತಿ ಲಕ್ಷ್ಮೀ ಮಹದೇವಣ್ಣ, ಎಸ್ಡಿಎಂಸಿ ಅಧ್ಯಕ್ಷ M Parvathaiah, N Mahadevapura cluster C R P C Hanumanthappa, Nayakanahatti ಶಿಕ್ಷಣ ಸಂಯೋಜಕ ತಿಪ್ಪೇಸ್ವಾಮಿ, ರವಿಶಂಕರ್ ಸದಾಶಿವಯ್ಯ, ಕೆಎಂಎಸ್ಪಿಪಿ ಸದಸ್ಯ ಮರಿಪಾಲಯ್ಯ, ಎಸ್ಡಿಎಂಸಿ ಉಪಾಧ್ಯಕ್ಷ ಓಬಜ್ಜ, ಶಾಲೆಯ ಪ್ರಭಾರಿ ಮುಖ್ಯ ಶಿಕ್ಷಕ ಎಸ್ಆರ್ ಗಂಗಣ್ಣ, ಸಹ ಶಿಕ್ಷಕ ಎನ್ ಟಿ ಶಿವರಾಜ್, ಶಿಕ್ಷಕಿಯರಾದ T Shobharani, K V Priya, M Manjula, Pushpabai Pattar, ಅತಿಥಿ ಶಿಕ್ಷಕ ಅನಂತಕುಮಾರ್, ಹಳೆಯ ವಿದ್ಯಾರ್ಥಿಗಳಾದ L I C Obanna, Bosaiah, C Shankaranna, O Mallikarjun, S P Lokesh, Obanayak O, anganwadi ಕಾರ್ಯಕರ್ತರಾದ ಭಾಗ್ಯಮ್ಮ, ಶಿವಮ್ಮ ಸೇರಿದಂತೆ ಸಮಸ್ತ ಓಬಯ್ಯನಹಟ್ಟಿ ಗ್ರಾಮದ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಉಪಸ್ಥಿತರಿದ್ದರು. ತಳುಕು ಡಿವಿಷನ್ ವರದಿಗಾರರು ಎಂ ತಿಪ್ಪೇಸ್ವಾಮಿ. ಇದು Garuda News. ನಾನು ಮಲ್ಲೇಶ್ ಕಮತೂರು.
ನಾವು ಹದಿನಾರು ನಮ್ಮ ತಾಲೂಕಲ್ಲಿ ಹದಿನಾರು ಶಾಲೆಗಳಲ್ಲಿ ಆಂಗ್ಲ ಮಾಧ್ಯಮ ವಿಭಾಗಗಳನ್ನು ಆರಂಭ ಮಾಡಿದ್ದೇವೆ. ಈ ಒಂದು ಆಂಗ್ಲ ಮಾಧ್ಯಮ ವಿಭಾಗ ಒಂದನೇ ತರಗತಿಯಿಂದ ಈ ದಿನದಿಂದ ಅಧಿಕೃತವಾಗಿ ಇಲ್ಲಿ ಉದ್ಘಾಟನೆ ಆಗ್ತಾ ಇದೆ. ಆ ಕಾರಣಕ್ಕಾಗಿ ನಮಗೆ ಓಬಯ್ಯನಹಟ್ಟಿ ಗ್ರಾಮದ ಮೇಲೆ ವಿಶೇಷವಾಗಿರ್ತಕ್ಕಂಥ ಒಂದು ಅಭಿಮಾನ, ಕಾಳಜಿ. ಈ ಭಾಗದ ಸನ್ಮಾನ್ಯ ಶಾಸಕರಾಗಿರ್ತಕ್ಕಂತಹ ಶ್ರೀ ಎನ್ ವೈ ಗೋಪಾಲಕೃಷ್ಣ ಸಾಹೇಬರು ಸಹ ಈ ಒಂದು ಶಿಕ್ಷಣದ ಬಗ್ಗೆ ವಿಶೇಷವಾಗಿರ್ತಕ್ಕಂತಹ ಆಸಕ್ತಿಯನ್ನ, ಮುತುವರ್ಜಿಯನ್ನ, ಕಾಳಜಿಯನ್ನು ವಹಿಸಿದ್ದಾರೆ. ನಮಗೆ ಆಗಿಂದಾಗಲೇ ದೂರವಾಣಿ ಮೂಲಕ ಮಾರ್ಗದರ್ಶನ ಮಾಡಿ ಉತ್ತಮವಾಗಿರ್ತಕ್ಕಂತಹ ಕಲಿಕೆ ಆಗಬೇಕು. ನಮ್ಮ ಭಾಗದಲ್ಲಿ ವಿಶೇಷವಾಗಿ ಈ ಭಾಗದ ತಳಕು ಮತ್ತು ನಾಯಕನಹಟ್ಟಿ ಹೋಬಳಿಯಲ್ಲಿ ಅತ್ಯಂತ ಸಾಮಾಜಿಕವಾಗಿ ಹಿಂದುಳಿದಿರ್ತಕ್ಕಂಥ ಬುಡಕಟ್ಟು ಜನ, ಆದಿವಾಸಿಗಳು ಮತ್ತು ಮೂಲ ನಿವಾಸಿಗಳು ಇರ್ತಕ್ಕಂತಹ ಜನ, ಇಲ್ಲಿನ ಬಹುತೇಕ ಜನರಿಗೆ ಒಂದು ಕುರಿ ಕಾಯುವಂತಹ ವೃತ್ತಿ ಮತ್ತು ಕೂಲಿ ಮಾಡಿ ಜೀವನ ಮಾಡ್ತಕ್ಕಂಥದ್ದು, ಜೊತೆಗೆ ಸಣ್ಣ ಪುಟ್ಟ ವ್ಯವಸಾಯ, ಭಾಳಷ್ಟು ಸಣ್ಣ ರೈತರೇ ಶೇಕಡ ತೊಂಬತ್ತು ಭಾಗ ಇರ್ತಕ್ಕಂಥದ್ದು, ಆಮೇಲೆ ಕಡು ಬಡತನ, ಇಂತಹ ಒಂದು ಸ್ಥಿತಿಯಲ್ಲಿ ಇರ್ತಕ್ಕಂಥವರಿಗೆ ನಾವು ಶಿಕ್ಷಣದ ಮೂಲಕ ಅವರ ಜೀವನವನ್ನು ಕಟ್ಟಿಕೊಡಬೇಕು ಅನ್ನುವಂತಹ ಕಾಳಜಿಯನ್ನು ಇಟ್ಕೊಂಡಿದ್ದಾರೆ. ಅವರ ಒಂದು ಮಾರ್ಗದರ್ಶನದಂತೆ ನಮ್ಮ ಇಲ್ಲಿನ ಗ್ರಾಮಸ್ಥರು ಬಹಳ ವಿಶೇಷವಾಗಿ ಕಾರ್ಯಕ್ರಮವನ್ನು ಚೆನ್ನಾಗಿ ಮಾಡಿದ್ದಾರೆ. ಇವರಿಗೆ ಇರ್ತಕ್ಕಂತಹ ಆ ಒಂದು ಆ ಉತ್ಸಾಹ ಖಂಡಿತವಾಗಲೂ ನಮ್ಮ ಇಲಾಖೆ ನಾವು ಇನ್ನಷ್ಟು ಸೇವೆ ಮಾಡೋದಕ್ಕೆ ಭಾಳಷ್ಟು ಅವರು ನಮಗೆ ಹುರಿದುಂಬಿಸಿದರೆ ಅವರಿಗೆ ನಾನು ಎಲ್ಲರಿಗೂ ನಾನು ವಿಶೇಷವಾಗಿ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಯಾಕೆ ಊರುಗಳಲ್ಲಿ ನಾವು ಕಾರ್ಯಕ್ರಮಗಳನ್ನು ಹಾಕ್ಕೊಂಡಾಗ ಆ, ಜನನೇ ಸೇರೋದಿಲ್ಲ. ಎಸ್ ಡಿ ಎಂ ಸಿ ಸಭೆ ಕರೆದಾಗ ಎಸ್ ಡಿ ಎಂ ಸಿ ಅವರು ಬರೋದಿಲ್ಲ ಅನ್ನುವಂಥ ದಾರಿಯಿಂದ ಮುತುವರ್ಜಿಯಿಂದ ಬಂದು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದೀರಿ ಮತ್ತು ಹೆಚ್ಚಿನದಾಗಿ ಪೋಷಕರು ಸೇರಿದ್ದೀರಿ. ಆನಂತರ ಯುವಕರಿದ್ದೀರಿ. ಯುವಕರು ಯಾವತ್ತೂ ಕೂಡ ನಿಮ್ಮ ವಿದ್ಯಾಭ್ಯಾಸದ ಬಗ್ಗೆ ಏನೇ ಇರಲಿ, ಎಲ್ಲಿಗೆ ನೀವು ಮೊಟಕು ಮಾಡಿರಿ, ಈಗಿನ ಮಕ್ಕಳಿಗೆ ನೀವು ಒಂದು ಒಳ್ಳೆಯ ಪ್ರೋತ್ಸಾಹವನ್ನು, ಒಂದು ಸಲಹೆಯನ್ನು ನೀಡಬೇಕು. ಅವರಿಗೆ ಒಂದು ಗುರಿ ತಲುಪೋದಕ್ಕೆ ಬೇಕಾದಂಥ ದಾರಿ ತೋರಿಸ್ಬೇಕು. ನೀವು ಈ ದಾರಿಯಲ್ಲಿ ಹೋಗ್ರಿ ಅಂತ ಹೇಳ್ಬೇಕು. ಅದನ್ನು ಯಾವತ್ತೂ ಕೂಡ ನೆಗೆಟಿವ್ ಆಗಿ ನಾವು ಹೇಳುವಂತಹ ಪ್ರವೃತ್ತಿಯಿಂದ ಹೊರಬಂದು ಈ ಮಕ್ಕಳಿಗೆ, ಯಾಕಂದರೆ ನಮ್ದಾಲ ಒಂದು ಹಂತಕ್ಕೆ ಏನೋ ಒಂದು ಸಾಧನೆ ಆಗಿದೆ, ಆದರೆ ಈ ಮಕ್ಕಳ ಒಂದು ಸಾಧನೆಯನ್ನು ನಾವು ಮುಂದಿನ ಒಂದು ಜೀವನದಲ್ಲಿ ಅವ್ರಿಗೆ ದಾರಿ ತೋರಿಸ್ಬೇಕಾಗತ್ತೆ. ಆ ದಿಕ್ಕಿನಲ್ಲಿ ನಿಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತೇಳಿ ಕೇಳಿಕೊಂಡು, ನಮ್ಮ ಶಾಲೆಯಲ್ಲಿರ್ತಕ್ಕಂತಹ ಶಿಕ್ಷಕರು ಉತ್ತಮವಾದಂತಹ ಕ್ರಿಯಾಶೀಲ, ಸೃಜನಶೀಲ, ತುಂಬ ಆಸಕ್ತಿಯಿಂದ ಪಾಠ ಮಾಡ್ತಕ್ಕಂಥ ಶಿಕ್ಷಕರಿದ್ದಾರೆ. ಇಲ್ಲಿ ಆರು ಜನ ಶಿಕ್ಷಕರು ನಿಜವಾಗಿಯೂ ಭಾಳಷ್ಟು ಒಳ್ಳೆಯ ಶಿಕ್ಷಕರಿದ್ದಾರೆ. ಅವರಿಗೆ ನಮ್ಮ ಗ್ರಾಮಸ್ಥರ ಒಂದು ಬೆಂಬಲ ಕೂಡ ಇದೆ. ಆಮೇಲೆ ಎಸ್ ಡಿ ಎಂ ಸಿ ಅವ್ರದ್ದು, ಗ್ರಾಮ ಪಂಚಾಯತಿ ಅವ್ರದ್ದು ಸಹಕಾರ ಕೂಡ ಇದೆ. ಈ ರೀತಿ ಶಿಕ್ಷಕರಿಗೆ ಪ್ರೋತ್ಸಾಹವನ್ನು ನೀಡಿ ನಮ್ಮ ಮಕ್ಕಳಿಗೆ ಉತ್ತಮ ಒಂದು ಗುಣಮಟ್ಟದ ಶಿಕ್ಷಣವನ್ನು ನೀಡೋದಕ್ಕೆ ತಾವೊಂದು ಪ್ರೇರೇಪಣೆಯನ್ನು ನೀಡಬೇಕು ಅಂತೇಳಿ ನಮ್ಮೆಲ್ಲ ಗ್ರಾಮಸ್ಥರಲ್ಲಿ ನಾನು ಮನವಿ ಮಾಡಿಕೊಂಡು, ಈಗ ಒಂದು ಉತ್ತಮವಾದ ರೀತಿಯಲ್ಲಿ ವೈವಿಧ್ಯಮಯವಾಗಿರ್ತಕ್ಕಂತಹ ಮತ್ತು ಕ್ರಿಯಾಶೀಲವಾದಂತಹ ಒಂದು ಪಾಠೋಪಕರಣಗಳನ್ನು ಬಳಸ್ಕೊಂಡು ಪಾಠವನ್ನು ಮಾಡಬೇಕಾಗತ್ತೆ.